Welcome to Krishna Inspire World. ಸ್ನೇಹಿತರೆ, ನಿಮ್ಮ ದಿನವನ್ನು ಈ ಸಂದೇಶದೊಂದಿಗೆ ಪ್ರಾರಂಭಿಸಿ. ಸ್ನೇಹಿತರೆ, ಜೀವನದಲ್ಲಿ ಕಷ್ಟ, ನೋವು, ಭಯ, ಗೊಂದಲ ಇವುಗಳ ಸಮಯದಲ್ಲಿ ಮಾನವನ ಮನಸ್ಸು ಒಡೆಯುವ ಹಂತಕ್ಕೆ ಬರುತ್ತದೆ. ಆಗ ನಮಗೆ ಶ್ರೀಕೃಷ್ಣ ಏನು ಹೇಳುತ್ತಾರೆ? ಸಂಕಟ ಬಂದಾಗ ನೀನು ಹೆದರಿ ಓಡಬೇಡ, ಒಡೆಯಬೇಡ, ನನ್ನ ಬಳಿ ಬಾ ಎಂದು ಶ್ರೀಕೃಷ್ಣ ನಮಗೆ ಹೇಳುತ್ತಾರೆ. ಹಾಗಾದರೆ ನೀವು ಕೇಳಬಹುದು, ಈ ಕಷ್ಟಗಳು ಏಕೆ ಬರುತ್ತವೆ? ಇದಕ್ಕೆ ಶ್ರೀಕೃಷ್ಣರು ಹೇಳುತ್ತಾರೆ, ಸಮಸ್ಯೆಗಳು ನಿನ್ನ ಶತ್ರು ಅಲ್ಲ, ಅವು ನಿನ್ನನ್ನು ಬಲವಂತನನ್ನಾಗಿಸಲು ಬಂದ ಶಿಕ್ಷಕರು. ಒಬ್ಬ ಮನುಷ್ಯನು ಸಂಕಟಗಳನ್ನು ಅನುಭವಿಸದೆ ಶಕ್ತಿ, ಜ್ಞಾನ, ಧೈರ್ಯ ಮತ್ತು ಸಹನೆಯನ್ನು ಅವನು ಯಾವತ್ತಿಗೂ ಕಲಿಯಲಾರ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದ ಒಂದು ಮಹತ್ತರ ಉಪದೇಶವನ್ನು ನೋಡೋಣ. ನಿಜವಾದ ನಂಬಿಕೆಯೊಂದಿಗೆ ನನಗೆ ಶರಣಾಗುವವನು ನನ್ನ ರಕ್ಷಣೆಯನ್ನು ಖಂಡಿತವಾಗಿಯೂ ಪಡೆಯುತ್ತಾನೆ. ಇದು ಕೇವಲ ಭಕ್ತಿಯ ಮಾತಲ್ಲ, ಇದು ಜೀವನದ ಶಾಶ್ವತ ಸತ್ಯವಾಗಿದೆ ಎಂದು ಶ್ರೀಕೃಷ್ಣ ನಮಗೆ ಹೇಳುತ್ತಾರೆ. ಸಂಕಟ ಬಂದಾಗ ನಾವು ಸಾಮಾನ್ಯವಾಗಿ ಹೆದರುತ್ತೇವೆ, ತಪ್ಪಿಸಿಕೊಳ್ಳಲು ಯಾರಾದರೂ ಸಹಾಯ ಮಾಡುತ್ತಾರಾ ಎಂದು ಹುಡುಕಾಡುತ್ತೇವೆ. ಆದರೆ ಶ್ರೀಕೃಷ್ಣ ಹೇಳುವುದು, ಒಮ್ಮೆ ನಿಶ್ಚಲವಾಗಿ ನಿಲ್ಲು, ನಿನ್ನೊಳಗಿನ ದೈವಿಕ ಶಕ್ತಿಯನ್ನು ಕೇಳು. ಅದೇ ನಮ್ಮೊಳಗಿನ ಆ ಶಾಂತ ಸ್ವರವೇ ಆ ಕೃಷ್ಣನ ಸೂಚನೆಯಾಗಿರುತ್ತದೆ.
ಹಾಗಾದರೆ ಶ್ರೀಕೃಷ್ಣನು ಸಂಕಟದಲ್ಲಿ ನಮ್ಮನ್ನು ಹೇಗೆ ಕಾಪಾಡುತ್ತಾನೆ ಎಂಬ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿಯೂ ಇದೆ. ಕೃಷ್ಣನು ಸರಿಯಾದ ಜನರನ್ನು ನಮ್ಮ ಹಾದಿಗೆ ಕಳುಹಿಸುತ್ತಾನೆ, ತಪ್ಪು ಜನರಿಂದ ನಮ್ಮನ್ನು ದೂರ ಮಾಡುತ್ತಾನೆ, ನಮ್ಮ ಮನಸ್ಸಿಗೆ ಸ್ಪಷ್ಟತೆಯನ್ನು ನೀಡುತ್ತಾನೆ, ನಿರ್ಧಾರ ಮಾಡಲು ಧೈರ್ಯವನ್ನು ಸಹ ನೀಡುತ್ತಾನೆ. ಸುಲಭ ಮಾರ್ಗ ತೋರಿಸುವುದರ ಬದಲು ಕಷ್ಟವಾದರೂ ಸರಿಯೇ ಸರಿ ಮಾರ್ಗ ತೋರುತ್ತಾನೆ.
ಸ್ನೇಹಿತರೆ, ಶ್ರೀಕೃಷ್ಣ ನಮ್ಮ ಬಳಿ ಕೇಳುವುದೇನೂ ಇಲ್ಲ. ಅವನು ಕೇಳುವುದಿಷ್ಟೇ, ಧನ, ಯಶಸ್ಸು, ಪೂಜೆ ಇದ್ಯಾವುದೂ ಅವನಿಗೆ ಬೇಡ. ಅವನು ಕೇಳುತ್ತಿರುವುದು ಒಂದೇ ವಿಷಯ, ನನ್ನನ್ನು ನೆನಪಿಸಿಕೋ, ನಾನು ನಿನ್ನ ಜೊತೆ ಯಾವಾಗಲೂ ಇರುತ್ತೇನೆ. ಜೀವನದಲ್ಲಿ ಯಾವ ಸಮಸ್ಯೆ ಬಂದರೂ ನೀವು ಕುಗ್ಗದೆ ಧೈರ್ಯವಾಗಿ ನಿಲ್ಲಿ. ನಿಮ್ಮಲ್ಲಿರುವ ಶಕ್ತಿಯನ್ನು ಸ್ವತಃ ನೀವೇ ಕೇಳಿಕೊಳ್ಳಿ. ಈ ಸಮಸ್ಯೆಯಲ್ಲಿ ಶ್ರೀಕೃಷ್ಣ ನನಗೆ ಏನು ಕಲಿಸುತ್ತಾನೆ, ಇದರಿಂದ ನಾನು ಅರ್ಥ ಮಾಡಿಕೊಳ್ಳಬೇಕಾಗಿರುವುದು ಏನು ಎಂದು ನಿಮ್ಮಲ್ಲೇ ನೀವು ಕೇಳಿಕೊಂಡಾಗ ಸಮಸ್ಯೆ ತಾನಾಗೆ ಕುಗ್ಗುತ್ತದೆ, ಮನಸ್ಸು ಬಲವಾಗುತ್ತದೆ, ನಿಮ್ಮ ಹಾದಿಯೂ ಕೂಡ ಸ್ಪಷ್ಟವಾಗುತ್ತದೆ.
ಇದು ಸಂಕಟದಲ್ಲಿ ನಮಗೆ ಆ ಶ್ರೀಕೃಷ್ಣನ ಆಶ್ರಯವಾಗಿದೆ. ನಮ್ಮ ದಿನಕ್ಕೆ ಶಾಂತಿ, ನಂಬಿಕೆ ಮತ್ತು ಬೆಳಕು ತೋರಿಸುವ ಸಂದೇಶವಾಗಿದೆ. ನಾಳೆ ಮತ್ತೆ ಶ್ರೀಕೃಷ್ಣನ ಮೂರನೇ ಸಂದೇಶದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ರಾಧೇ ರಾಧೆ.